ನಮಸ್ಕಾರ ವೀಕ್ಷಕರೇ, Janaki T V ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಕಡಿಮೆ ನೀರು ಮತ್ತೆ ರೋಗಗಳು ಬರ್ತಕ್ಕಂಥ ಬೆಳೆಗಳು ಮೂವತ್ತು ದಿನದಲ್ಲಿ ರೈತರಿಗೆ ನಮಗೆ ಕೊಯ್ಲಿಗೆ ಸಿಗ್ತಕ್ಕಂಥದ್ದು. ಆ ಕಡೆ ನೀವು ಕಾಕ್ಟೈ ಅಂತ ಹೇಳ್ಬಿಟ್ಟು ಮೂವತ್ತು ದಿನದಲ್ಲೇ ಬರುತ್ತೆ ಸರ್. ಅದೆಲ್ಲ ನಾವು ಸೂಪ್ಗಳಲ್ಲಿ ಅದನ್ನೆಲ್ಲ ಯೂಸ್ ಮಾಡ್ತೀವಿ. ಅದರಲ್ಲಿ ಕ್ಯಾಪ್ಸಿಕಮ್, ಚೆರಿ ಟೊಮೆಟೊಸು, ಈ ತರ ಸುಮಾರು ಇಪ್ಪತ್ತು ತರದ ಬೇರೆ ಬೇರೆ ವಿದೇಶಿ ತರಕಾರಿಗಳು ಅಂತ ಹೇಳ್ತೀವಿ, ಸಲಾಡ್ ತರಕಾರಿಗಳು ಅಂತೀವಿ. ಇದನ್ನ ಇಲ್ಲಿ ಬೆಳೆದು ಪ್ರಾತ್ಯಕ್ಷಿಕೆ ಮೂಲಕ ರೈತರಿಗೆ ತೋರಿಸ್ತಾ ಇದ್ದೀವಿ. ಇದರಲ್ಲಿ ಯಾವುದೇ ತರದ ರೋಗಗಳು, ಇತ್ತೀಚಿನ ದಿನಗಳಲ್ಲಿ ನಾವು ಏನಾದ್ರು ಬೆಳೆಗಳು ಬೆಳಿಬೇಕು ಅಂದ್ರೆ ಜಾಸ್ತಿ ಕೆಮಿಕಲ್ಸ್ ಯೂಸ್ ಮಾಡ್ತಿರ್ತಾರೆ, ರಾಸಾಯನಿಕ ಯೂಸ್ ಮಾಡ್ತಿರ್ತಾರೆ. ಅದನ್ನ ಅವಾಯ್ಡ್ ಮಾಡ್ಲಿಕ್ಕೆ ಇದು.
ಹಲೋ. ಪರಂಪರೆಯ ಸಂರಕ್ಷಣೆ, ದೇವಾಲಯಗಳ ಜೀರ್ಣೋದ್ಧಾರ, ಧಾರ್ಮಿಕ ಜಾಗೃತಿ, ಆಧ್ಯಾತ್ಮಿಕ ಚಟುವಟಿಕೆಗಳ ಮೂಲಕ ಜಾಗತಿಕ ಸಹಬಾಳ್ವೆಯ ಉತ್ತೇಜನ ನೀಡುವುದು. ಹಾಗೆ ಅಮೇರಿಕಾದಲ್ಲಿರುವಂತಹ ಮೇರಿಲ್ಯಾಂಡಿನ ನೂತನ ದೇವಾಲಯ ನಿರ್ಮಾಣ, ಸಾಮೂಹಿಕ.
ನಮ್ಮ ಈ ಭಾಗದ ಅತ್ಯಂತ ಪ್ರಭಾವಿ ಮಠ ಮತ್ತು ರಾಜ್ಯದ ಎಲ್ಲ ಭಾಗದಲ್ಲಿ ಸೇವೆಯನ್ನು ಸಲ್ಲಿಸಬೇಕು ಅನ್ನುವಂತ ಯೋಚನೆಯನ್ನು ಮಾಡಿ ವಿದೇಶಕ್ಕೆ ಕೂಡ ತನ್ನ ಒಂದು ಹಸ್ತವನ್ನ ಚಾಚಿರುವಂತ ಸುತ್ತೂರು ಮಠದ ಪೂಜ್ಯ ಸ್ವಾಮೀಜಿಯವರು ಈ ಮಠವನ್ನು ಬೆಳೆಸಕ್ಕೆ ವಿಶೇಷ ಪರಿಶ್ರಮವನ್ನ ಇಡೀ ಅವರ ತಂಡ ಹಾಕ್ತಾ ಇದೆ. ಅವರಿಗೆ ಮತ್ತೊಂದು ಸಾರಿ ನಾನು ಅಭಿನಂದನೆಯನ್ನು ಸಿಲ್- ತಿಳಿಸಿ, ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಹಲವಾರು ವಿಚಾರಗಳಲ್ಲಿ ಅವರು ತನ್ನನ್ನು ತಾನು ತೊಡಗಿಸಿಕೊಂಡು ಕೇಂದ್ರ ರಾಜ್ಯದ ಯೋಜನೆಗಳನ್ನ ಜನಕ್ಕೆ ತಲುಪಿಸುವಂತ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ. ಅವರಿಗೆ ಮತ್ತೊಂದು ಸಾರಿ ನಾನು ಪ್ರಣಾಮಗಳನ್ನ ಸಲ್ಲಿಸಿ, ಖಂಡಿತ ಬರುವಂತ ದಿನದಲ್ಲಿ ನಾವೆಲ್ಲರೂ ಒಟ್ಟು ಸೇರಿ ಈ ದೇಶದ ಈ ಸಮಾಜ ಸೇವೆಯನ್ನು ಮಾಡುವಂತ ಶಕ್ತಿ ಇಲ್ಲಿರುವಂತಹ ದೇವರು ಮತ್ತು ಪೂಜ್ಯ ಸ್ವಾಮೀಜಿಯವರ ಆಶೀರ್ವಾದ ನಮಗೆ ಸಿಗಲಿ ಅನ್ನುವಂತ ಪ್ರಾರ್ಥನೆಯನ್ನ ಮಾಡ್ತಾ ನಿಮ್ಮೆಲ್ಲರಿಗೆ ಕೂಡ ವಂದನೆಯನ್ನು ಸಲ್ಲಿಸಿ ನನ್ನ ಇಂಪ್ಲಿಮೆಂಟ್ ಮಾಡುವಂತ ಒಂದು ದೊಡ್ಡ ಜವಾಬ್ದಾರಿಯನ್ನ ಅವರು ಹೊತ್ತಿದ್ದಾರೆ.
ಅದಕ್ಕಾಗಿ ಕೇಂದ್ರ ಕೊಡುವಂತ ತಂತ್ರಜ್ಞಾನ ಇರ್ಬೋದು, ಬೀಜಗಳಿರ್ಬೋದು, ಹೊಸ ವೆರೈಟೀಸ್ ಇರ್ಬೋದು, ಇದೆಲ್ಲವನ್ನು ಕೂಡ ನಮ್ಮ ರೈತರ ತನಕ ತಲುಪಿಸುವಂತ ಕೆಲಸ ಆದಾಗ ಮಾತ್ರ ಯಾವ ಕೆಲಸ ಕೆವಿಕೆ ಅಲ್ಲಿ ಆಗ್ತಾ ಇದೆ, ಯಾವ ಕೆಲಸ I C R ಅಲ್ಲಿ ಆಗ್ತಾ ಇದೆ, ಅದು ನಮ್ಮ ಹೊಲಕ್ಕೆ ನಮ್ಮ ರೈತನಿಗೆ ಸಿಕ್ಕಿ ಅವನು ಲಾಭದಾಯಕವಾಗಿ ಕೃಷಿಯನ್ನು ಮಾಡಕ್ಕೆ ಸಾಧ್ಯ ಆಗುತ್ತೆ. ಈ ದೃಷ್ಟಿಯಿಂದ ಇವತ್ತು ಕೇಂದ್ರ ಮತ್ತು ರಾಜ್ಯ ಒಟ್ಟು ಸೇರಿ ಕೆಲಸವನ್ನ ಮಾಡ್ತಾ ಇದೆ. ಅಂತ ಒಂದು ಹಲವಾರು ಪ್ರಯೋಗಗಳನ್ನ ತೋರಿಸುವಂತ ಕೆಲಸವನ್ನ ಈ ಜಾತ್ರಾ ಮಹೋತ್ಸವದಲ್ಲಿ ಸ್ವಾಮೀಜಿಯವರ ನೇತೃತ್ವದಲ್ಲಿ ಕೆವಿಕೆ ಮತ್ತು I C R ಒಟ್ಟು ಸೇರಿ ಇವತ್ತು ಇಲ್ಲಿ ಪ್ರದರ್ಶನವನ್ನ ಮಾಡಲಾಗಿದೆ. ಬಂಧುಗಳೇ, ನಾನು ಕಾರ್ಮಿಕ ಇಲಾಖೆಯನ್ನು ಕೂಡ ನೋಡ್ತಾ ನೋಡ್ತಾ ಇದ್ದೀನಿ. ಕೇಂದ್ರ ಸರ್ಕಾರದಲ್ಲಿ ಕಳೆದ ಬಾರಿ ಸ್ವಾಮೀಜಿಯವರು ಕರೆದಾಗ ನಾನು ಕೃಷಿ ಮಂತ್ರಿ ಆಗಿದ್ದೆ, ಫುಡ್ ಪ್ರೊಸೆಸಿಂಗ್ ಮಂತ್ರಿ ಆಗಿದ್ದೆ. ಅಂದ್ರೆ ಕೇವಲ ನಾವು ಬೆಳೆಯೋದಲ್ಲ, ಅದನ್ನ ವ್ಯಾಲ್ಯೂ ಅಡಿಷನ್ ಮಾಡಬೇಕು, ಫುಡ್ ಪ್ರೊಸೆಸಿಂಗ್ ಮಾಡಬೇಕು. ಇವತ್ತು ನಮ್ಮ ದೇಶದಲ್ಲಿ ನೂರ ನಲವತ್ತು ಕೋಟಿ ಜನ ತಿಂದು ಜಾಸ್ತಿ ಆಗುವಷ್ಟು ಆಹಾರ ಧಾನ್ಯಗಳನ್ನ, ತರಕಾರಿಗಳನ್ನ, ಹಣ್ಣುಗಳನ್ನ ಈ ದೇಶದ ರೈತರು ನೀವು ಬೆಳೀತಾ ಇದ್ದೀರಾ. ಹೆಚ್ಚಾದನ್ನ ಏನ್ ಮಾಡ್ಬೇಕು? ಹೆಚ್ಚಾದನ್ನ ಯಾವ ದೇಶ ಯಾವುದನ್ನು ಬೆಳೆಯಲ್ವೋ ಅಲ್ಲಿ ಕಳಿಸ್ಬೇಕು. ಹೇಗ್ ಕಳಿಸ್ಬೇಕು? ಇದನ್ನ ತಾಜಾ ಕಳಿಸ್ಬೇಕು, ಇಲ್ಲ ಫುಡ್ ಪ್ರೊಸೆಸಿಂಗ್ ಮಾಡಿ ಕಳಿಸ್ಬೇಕು. ಕೊರೋನಾದ ಸಂದರ್ಭದಲ್ಲಿ ಎರಡೇ ಇಲಾಖೆ ಪ್ರಪಂಚದಲ್ಲಿ ಕೆಲಸ ಮಾಡಿದ್ದು, ಒಂದು ಕೃಷಿ ಇಲಾಖೆ, ಇನ್ನೊಂದು ಆರೋಗ್ಯ ಇಲಾಖೆ, ಔಷಧಿ ಇಲಾಖೆ. ಇದೆರಡೇ ನಮ್ಮ ಕಣ್ಣಿಗೆ ಕಾಣಿಸ್ತಾ ಇತ್ತು. ಅದಕ್ಕಾಗಿ ಕೃಷಿ ಇಲಾಖೆ ಎಂದೂ ಕೂಡ ರೈತರಿಗೆ ಬೆಲೆ ಕಡಿಮೆ ಆಗದಂತ, ರೈತರನ್ನ ಗೌರವವನ್ನು ಹೆಚ್ಚುವಂತ ಹೆಚ್ಚಿಸುವಂತ ದೇಶದ ಮತ್ತು ಪ್ರಪಂಚದ ಜನಕ್ಕೆ ಅನ್ನದಾತರು ಯಾರು ಅಂದ್ರೆ ನಮ್ಮ ರೈತರು ಅಂತ ಇಲಾಖೆಯ ಅಂತ ಕೃಷಿಕರು ನೀವು ಕೂತಿದ್ದೀರಾ. ಆ ಸಂದರ್ಭ ಒಂದೇ ನಾನು ವಿನಂತಿ ಮಾಡುವಂಥದ್ದು, ಇವತ್ತು ಮೋದಿ ಅವರ ಒಂದು ಸಂಕಲ್ಪ ಇದೆ, ನಮ್ಮ ರೈತರನ್ನು ಕೂಡ ನಾವು ಈ ಶ್ರಮ್ ಯೋಜನೆ ಮೂಲಕ E S I C, provident fund ಮತ್ತು ಪೆನ್ಷನ್ ಕೆಳಗೆ ತರಬೇಕು. ಸ್ವಾಮೀಜಿಯವರ ವಿನಂತಿ ಮಾಡ್ತೀನಿ, ನಮ್ಮ ರೈತರಿಗೆ ಇದರ ಮಾಹಿತಿಯನ್ನು ನಾವು ಕೊಡಬೇಕಾಗಿದೆ. ಇವತ್ತು ನಾವು ಇ ಎಸ್ ಐ ಬಗ್ಗೆ ಮಾತಾಡಿದ್ರೆ ಕೇವಲ ಆರು ಕೋಟಿ ಜನರ ಬಗ್ಗೆ ಮಾತಾಡ್ತೀವಿ ಈ ದೇಶದಲ್ಲಿ. ಪ್ರೊವಿಡೆಂಟ್ ಫಂಡ್ ಬಗ್ಗೆ ಮಾತಾಡಿದ್ರೆ ಕೇವಲ ಹನ್ನೊಂದು ಕೋಟಿ ಜನರ ಬಗ್ಗೆ ಮಾತ್ರ ಮಾತಾಡ್ತೀವಿ. ಅಂದ್ರೆ ದೇಶದಲ್ಲಿ ಸುಮಾರು ಐವತ್ತೈದು ಕೋಟಿ ಕಾರ್ಮಿಕರಿದ್ದಾರೆ. ಅದರಲ್ಲಿ ನಾವು ಪ್ರೊವಿಡೆಂಟ್ ಫಂಡ್ ಕೊಡುವಂಥದ್ದು, ಇ ಪಿ ಎಫ್ ಅಂತ ನಾವು ಹೇಳುವಂಥದ್ದು, ಇ ಎಸ್ ಐ ಅಂತ ನಾವು ಹೇಳುವಂಥದ್ದು, ಪೆನ್ಷನ್ ಅಂತ ನಾವು ಹೇಳುವಂಥದ್ದು ಕೇವಲ ಹತ್ತು ಕೋಟಿ ಜನರ ಬಗ್ಗೆ ಮಾತ್ರ, ಹತ್ತು ಹನ್ನೊಂದು ಕೋಟಿ, ಟೆನ್ ಪರ್ಸೆಂಟ್ ಮಾತ್ರ.
ಇನ್ನೂ ಸುಮಾರು ಐವತ್ತೈದು ಕೋಟಿ ಜನಕ್ಕೆ ಯಾವ ಪೆನ್ಷನ್ ಇಲ್ಲ, ಯಾವ ಪ್ರೊವಿಡೆಂಟ್ ಫಂಡ್ ಇಲ್ಲ, ಯಾವ ಇ ಎಸ್ ಐ ಸೌಲಭ್ಯ ಇಲ್ಲ. ಆದ್ರೆ ಮೋದಿ ಅವರು ನಿರ್ಧಾರ ಮಾಡಿದ್ದಾರೆ, ಯಾವ ಇಂಥ ಕೃಷಿ ಕಾರ್ಮಿಕರಿದ್ದಾರೆ, ಯಾರು ಸಣ್ಣ ಸಣ್ಣ ಉದ್ಯಮಿಗಳು ಮಾಡ್ತಾರೆ, ಯಾರು ಆರ್ಗನೈಸ್ಡ್ ಲೇಬರರ್ಸ್ ಅಲ್ಲ, ಅನ್ಆರ್ಗನೈಸ್ಡ್ ಅಸಂಘಟಿತ ಕಾರ್ಮಿಕರಂತ ನಾವು ಯಾರನ್ನು ಕರಿತೀವಿ, ಅವರನ್ನು ಕೂಡ ಇನ್ನು ಮುಂದೆ ನಾವು ಇ ಎಸ್ ಐ ಮತ್ತು ಇ ಪಿ ಎಫ್ ಗಳ ಸೌಲಭ್ಯದ ಕೆಳಗೆ ತರಬೇಕನ್ನುವಂತ ನಿರ್ಧಾರವನ್ನ ನಮ್ಮ ಸರ್ಕಾರ ಮಾಡಿದೆ. ಅದಕ್ಕಾಗಿ ಈಗಾಗಲೇ ಈ ಶ್ರಮ್ ಯೋಜನೆಯಲ್ಲಿ ನಾವು ರಿಜಿಸ್ಟ್ರೇಷನ್ ಅನ್ನು ಆರಂಭ ಮಾಡಿದ್ದೀವಿ. ಐವತ್ತೈದು ಕೋಟಿ ಕಾರ್ಮಿಕರ ಪೈಕಿ ಕೃಷಿ ಕಾರ್ಮಿಕರು, ಕೃಷಿಕರು, ಕೃಷಿ ಮಹಿಳೆಯರು ಎಲ್ಲರೂ ಸೇರಿ ಸುಮಾರು ಮೂವತ್ತು ಕೋಟಿ ಜನ ರಿಜಿಸ್ಟ್ರೇಷನ್ ಅನ್ನು ಈಗಾಗಲೇ ಮಾಡಿದ್ದಾರೆ. ಲೇಬರ್ ಕೋಡ್ ಅನ್ನ ಬದಲಾವಣೆ ಮಾಡಬೇಕಾಗಿದೆ. ಇವತ್ತು ನಾವು ಮಾತಾಡ್ತಾ ಇರುವಂತ ಇಂಡಸ್ಟ್ರಿಯಲ್ ಆಕ್ಟ್ ಆಗಿರ್ಬೋದು, ಯಾವುದೇ ಆಕ್ಟ್ ಕಾಯ್ದೆಗಳು, ಅದು ಬ್ರಿಟಿಷರ ಕಾಲದ ಕಾಯ್ದೆ ಇವತ್ತು ಉಪಯೋಗಿಸ್ಕೊಳ್ತಾ ಇದ್ದೀವಿ. ಅದಕ್ಕಾಗಿ ಕಾಯ್ದೆಗಳನ್ನ ಬದಲಾವಣೆ ಮಾಡಿ ಎಲ್ಲ ರೈತರಿಗೆ, ಎಲ್ಲ ರೈತ ಕಾರ್ಮಿಕರಿಗೆ, ಎಲ್ಲ ಉದ್ಯೋಗಸ್ಥರಿಗೆ, ಎಲ್ಲ ಸಂಘಟಿತ ಕಾರ್ಮಿಕರಿಗೆ ಕೂಡ ಇ ಎಸ್ ಐ ಆಸ್ಪತ್ರೆಯ ಸೌಲಭ್ಯ ಮತ್ತು ಇ ಪಿ ಎಫ್ ಸೌಲಭ್ಯ ಕೊಡಬೇಕನ್ನುವಂತ ಒಂದು ಹೊಸ ನಿರ್ಧಾರವನ್ನು ಮಾಡಿರುವಂತ ಸಂದರ್ಭದಲ್ಲಿ.